ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನಿಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಆರಂಭ ಆಗ್ತಾ ಇದೆ. ಸುಂದರವಾದಂತಹ ನಿಮ್ಮ ಜೀವನಕ್ಕೆ ನಿಮ್ಮಲ್ಲಿ ಅಂತರ್ಶಕ್ತಿಯ ಬಲ ವೃದ್ಧಿಸಲಿ ಅನ್ನುವಂತಹ ಶುಭ ಹಾರೈಕೆಯೊಂದಿಗೆ ಮಧುರವಾದಂತಹ ಬಾಹ್ಯವಾದಂತಹ ಪ್ರಾಪಂಚಿಕವಾದಂತಹ ವಿಷಯಗಳಲ್ಲಿ ನೀವು ನಿಮಗಾಗಿ ಅನ್ವೇಷಿಸಬೇಕಾಗಿದೆ. ನಿಮ್ಮ ಆಲೋಚನೆಗಳು ತ್ರಿಕರಣ ಶುದ್ಧಿಯಿಂದ ಇರಬೇಕಾಗಿದೆ. ಬಂದಂತಹ ಆಲೋಚನೆಗಳು ಮಾತನಾಡುವಂತಿರಬೇಕು, ಮಾತನಾಡುವಂತಹ ಆಲೋಚನೆಗಳು ಮಾಡುವಂತಿರಬೇಕು. ಅಂದರೆ ಈ ಹೊರ ಪ್ರಪಂಚದಲ್ಲಿ ನೀವು ಪಡುವಂತಹ, ನಿಮಗಾಗಿ ಪಡುವಂತಹ ಆಸೆಗಳು ಪಡೆದುಕೊಳ್ಳುವಂಥದ್ದಾಗಿರಬೇಕು. ನಿಮ್ಮೆಲ್ಲರ ಇಚ್ಛೆಯು ನೆರವೇರುವಂಥದ್ದಾಗಿರಬೇಕು. ನಿಮ್ಮ ಏಳಿಗೆಯು ಸಾಧಿಸುವಂಥದ್ದಾಗಿರಬೇಕು. ನಿಮ್ಮ ಕರ್ಮ ಕಾರ್ಯಗಳು ನಿಮ್ಮ ಆರೋಗ್ಯವನ್ನು, ದೇಹ ಆರೋಗ್ಯ ಮತ್ತು ಮನಸ್ಸಿನ ಆರೋಗ್ಯವನ್ನು ಸಮೃದ್ಧಿಗೊಳಿಸುವಂಥದ್ದಾಗಿರಬೇಕು. ನೀವು ಯಾರನ್ನು ಹಿಂಸಿಸದೆ ನಿಮ್ಮ ಜೀವನ ಕಾರ್ಯಗಳು ಮಾಡುವಂತಿರಬೇಕು. ಹಿಂಸಿಸಿದರೆ ಪ್ರಕೃತಿ ಪ್ರತಿಹಿಂಸೆಯನ್ನು ನಿಮಗೆ ನೀಡುತ್ತದೆ ಅನ್ನುವಂತಹ ಅರಿವು ನಿಮಗಿರಬೇಕು. ಇಂಥ ಸಾಧನೆಯ ಮಾರ್ಗದಲ್ಲಿ ವಿಜಯದ ಸ್ಥಾನವನ್ನು ನೀವು ಏರಿದರೆ ಆ ವಿಜಯವನ್ನು ಜಗತ್ತಿಗೆ ಹಂಚಿ, ನಿಮ್ಮ ವಿಜಯವನ್ನು ಜಗತ್ತಿಗೆ ಹಂಚುತ್ತಾ ಸಂತೋಷದಿಂದ ನೀವು ನಿಮ್ಮ ವಿಜಯವನ್ನು ಅನುಭವಿಸುವಂತಾಗಬೇಕು.
ಪ್ರತಿಯೊಬ್ಬರಿಗೂ share your victory with the world ಅನ್ನೋದನ್ನು ತಿಳಿಸುತ್ತಾ, ಹೊಸ ವರ್ಷದಲ್ಲಿ ನಿಮ್ಮ ತಯಾರಿ, ನಿಮ್ಮ ಇಚ್ಛೆಗಳು, ನಿಮ್ಮ ಶುಭ ಕರ್ಮಗಳು, ಇಷ್ಟಾರ್ಥಗಳು ನೆರವೇರುವಂಥ ಆಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಪ್ರಕೃತಿಯಲ್ಲಿ ಶಿವನಾರಾಯಣರಲ್ಲಿ ಮಾಡುತ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಜ್ಯೋತಿಷ್ಯಶಾಸ್ತ್ರದಲ್ಲಿ ನೀವು ಅರ್ಥೈಸಿಕೊಳ್ಳಬಹುದಾದಂತಹ ಕೆಲವು ವಿಷಯಗಳು ಇವೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಆರಂಭ ಆಗ್ತಾ ಇದೆ. ವರ್ಷ ಭವಿಷ್ಯದಲ್ಲಿ ನಾಲ್ಕು ಗ್ರಹಗಳ ಆಧಾರಿತವಾಗಿ ವರ್ಷ ಭವಿಷ್ಯವನ್ನು ತಿಳಿಸಲಾಗುತ್ತೆ. ಅಂದರೆ ಗುರುಗ್ರಹ, ಶನಿಗ್ರಹ, ರಾಹು ಕೇತು ಗ್ರಹಗಳ ಆಧಾರಿತವಾಗಿ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಯಾವ ರಾಶಿಯನ್ನು ದೃಷ್ಟಿಸ್ತಾ ಇದ್ದಾರೆ, ಅವರ ಸ್ಥಿತಿ ಹೇಗೆ ಸಂಚಾರ ಆಗ್ತಾ ಇದೆ ಅನ್ನುವುದರ ಒಂದು ಆಧಾರಿತವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಫಲಾನುಫಲಗಳನ್ನು ತಿಳಿಸಲಾಗುತ್ತೆ ವರ್ಷ ಭವಿಷ್ಯದಲ್ಲಿ. ಆದರೆ ವರ್ಷ ಆರಂಭದಲ್ಲಿ ಜನವರಿ ಮಾಸದಲ್ಲಿ ಇರುವಂತಹ ಗ್ರಹಗಳು ಮೂರು ತಿಂಗಳಲ್ಲೇ ನಾಲ್ಕೂ ಗ್ರಹಗಳು ರಾಶಿಯನ್ನೇ ಬದಲಾಯಿಸ್ತಾ ಇದ್ದಾರೆ. ಅಂದರೆ ನಾನು ನಿಮಗೆ ಅದರ ಗ್ರಹಗಳ ಪ್ರವೇಶ ಎಲ್ಲಿಗೆ ಆಗುತ್ತೆ, ಈಗ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾವ ರಾಶಿಗಳಲ್ಲಿ ಸಂಚರಿಸ್ತಾ ಇದ್ದಾರೆ, ಬದಲಾವಣೆಯಾಗಿ ಯಾವ ರಾಶಿಯಲ್ಲಿ ಸಂಚರಿಸ್ತಾರೆ ಅನ್ನೋದನ್ನು ನಾನಿಲ್ಲಿ ನಿಮಗೆ ರಾಶಿ ಕುಂಡಲಿಯಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿಗ್ರಹವು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾರೆ. ಅಂದರೆ ಜನವರಿಯಲ್ಲಿ ಇರುವಂತಹ ಗ್ರಹ ಮಾರ್ಚಲ್ಲಿ ಬದಲಾವಣೆ ಆಗ್ತಾರೆ. ಹಾಗೆ ಗುರುಗ್ರಹವು ಮೇ ಮಾಸದ ಹದಿನಾಲ್ಕನೇ ದಿನಾಂಕ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗ್ತಾರೆ. ಜನವರಿ ಪ್ರಾರಂಭದಲ್ಲಿ ಇಪ್ಪ ಜ ಎರಡು ಸಾವಿರದ ಇಪ್ಪತ್ತೈದನೇ ಪ್ರಾರಂಭದಲ್ಲಿ ಇರುವ ಗ್ರಹ ಬದಲಾಗ್ತಾ ಇದ್ದಾರೆ. ಹಾಗೆಯೇ ರಾಹು ಕೇತು ಗ್ರಹಗಳು, ರಾಹು ಗ್ರಹವು ಮೀನರಾಶಿಯಿಂದ ಮೇ ಹದಿನೆಂಟನೇ ದಿನಾಂಕದಂದು ಕುಂಭರಾಶಿಗೆ ಪ್ರವೇಶ ಆಗಿ, ಕೇತು ಗ್ರಹವು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದ್ದಾರೆ. ಈ ನಾಲ್ಕು ಗ್ರಹಗಳ ಬದಲಾವಣೆಯು ಎರಡು ಮೂರು ತಿಂಗಳಲ್ಲೇ ಆಗಲಿದೆ. ಮಾರ್ಚ್ ಮೇಯಲ್ಲಿ ನಡೆಯಲಿದೆ. ಇಲ್ಲಿ ಕೆಲವು ಫಲಾನುಫಲಗಳಲ್ಲಿ ನಿಮಗೆ ದ್ವಂದ್ವ ನಿರ್ಮಾಣ ಆಗುತ್ತೆ, ಏಕೆಂದರೆ ಗ್ರಹಗಳು ಈ ರೀತಿ ಬದಲಾವಣೆ ಆಗ್ತಾ ಇರೋದ್ರಿಂದ. ಹಾಗಾಗಿ ನೀವು ನಿಮ್ಮ ನಿಮ್ಮ ಫಲಗಳನ್ನು ಯಾವ ರೀತಿ ಅರ್ಥೈಸ್ಕೊಳ್ಬೇಕಂದ್ರೆ, ಯುಗಾದಿ ಭವಿಷ್ಯ, ಯುಗಾದಿ ನಂತರದಲ್ಲಿ ಗ್ರಹಗಳು ಒಂದೇ ಒಂದು ಒಂದೂವರೆ ಮಾಸದಲ್ಲಿಯೇ ನಾಲ್ಕು ಗ್ರಹಗಳು ಬದಲಾವಣೆ ಆಗೋದ್ರಿಂದ ನೀವು ಯುಗಾದಿಯ ನಂತರದಲ್ಲಿ ನೀವು ಸರಿಯಾದಂತಹ ಫಲಗಳನ್ನು ನೀವು ತಿಳಿದುಕೊಳ್ಬೋದು. ಈಗ ತಿಳಿಸುವುದರಲ್ಲಿ ನಾಲ್ಕು ತಿಂಗಳು ಈ ರೀತಿ ಇರುವ ಫಲ ಇನ್ನು ನಾಲ್ಕು ತಿಂಗಳಲ್ಲಿ ಬದಲಾವಣೆ ಆಗ್ತಾ ಇದೆ. ಈ ವರ್ಷ ಭವಿಷ್ಯದಲ್ಲಿ ಈ ದ್ವಂದ್ವ ನಿಮ್ಮಲ್ಲಿ ನಿರ್ಮಾಣ ಆಗ್ತಾ ಇದೆ. ಕಳೆದ ವರ್ಷ ಈ ನಾಲ್ಕು ಗ್ರಹಗಳು, ಮೂರು ಗ್ರಹಗಳು ಯಾವ ರಾಶಿಯಲ್ಲಿ ಸಂಚರಿಸ್ತಾ ಇದ್ರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯಲ್ಲಿ ಯಾವ ರಾಶಿಯಲ್ಲಿ ಸಂಚರಿಸ್ತಾ ಇದ್ರು, ಅದೇ ರಾಶಿಯಲ್ಲಿ ವರ್ಷ ಪೂರ್ತಿ ಅವರು ಸಂಚರಿಸಿದ್ದಾರೆ. ಅವರ ಬದಲಾವಣೆ ಬೇರೆ ರಾಶಿಗಳಿಗೆ ಆಗಿಲ್ಲ. ಹಾಗಾಗಿ ಈ ವರ್ಷದಲ್ಲಿ ಈ ಗ್ರಹಗಳು ಬದಲಾಗ್ತಾ ಇದ್ದಾರೆ. ಕಳೆದ ವರ್ಷದಲ್ಲಿ ವರ್ಷ ಭವಿಷ್ಯವನ್ನು ನೀವು ಒಂದೇ ರೀತಿ ಅರ್ ಅರ್ಥೈಸ್ಕೊಳ್ಬೋದಾಗಿತ್ತು. ಆದರೆ ಪ್ರತಿ ಗ್ರಹಗಳು ರಾಶಿಯಿಂದ ರಾಶಿಗೆ ಬದಲಾಯಿಸುವಾಗ ಬೇರೆ ಬೇರೆಯದ್ದೇ ಆದಂತಹ ಫಲ ಮತ್ತು ದೃಷ್ಟಿಯನ್ನು ಅವರು ಪಡೆದುಕೊಳ್ತಾರೆ. ಯುತಿ ಮತ್ತು ನಕ್ಷತ್ರವನ್ನು ಅವರು ಪಡೆದುಕೊಳ್ತಾರೆ. ಅಲ್ಲಿ ಫಲವು ಬದಲಾವಣೆ ಆಗುತ್ತೆ. ಹಾಗೆ ಈಗಾಗಲೇ ನಾನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರು ಬದಲಾವಣೆಯ ಫಲಗಳನ್ನು, ಗೋಚಾರ ಫಲಗಳನ್ನು ನಾನು ತಿಳಿಸಿದ್ದೇನೆ. ನೀವು ವಿಡಿಯೋದಲ್ಲಿ ಫಲಗಳನ್ನು ತಿಳಿದುಕೊಳ್ಬೋದು ನೋಡಿ. ಹಾಗೆಯೇ ಶನಿಗ್ರಹದ ಬದಲಾವಣೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುವುದರ ಬಗ್ಗೆ ತಯಾರಿ ಹೇಗಿರಬೇಕು ಅನ್ನುವಂತಹ ಕೆಲವು ವಿಶೇಷವಾದಂತಹ ಮಾಹಿತಿಗಳನ್ನು ಶನಿ ಗೋಚಾರದ ಫಲಗಳಲ್ಲಿ ನಾನು ಈಗಾಗಲೇ ತಿಳಿಸಿದ್ದೇನೆ. ಅದೇ ರೀತಿ ರಾಹುಕೇತು ಗ್ರಹಗಳ ಬದಲಾವಣೆಯ ಫಲಗಳು ಕೆಲವೇ ದಿನಗಳಲ್ಲಿ ಈ ಫಲಗಳನ್ನು ನಾನು ತಿಳಿಸ್ತೇನೆ. ಹೀಗೆ ನೀವು ತಿಳಿದುಕೊಳ್ಳೋದ್ರಿಂದ ಆಯಾ ಸಂಬಂಧಪಟ್ಟಂತಹ ಗ್ರಹಗಳ ಫಲಾನುಫಲಗಳನ್ನು ನೀವು ನೋಡಿ ತಿಳ್ಕೊಳ್ಳೋದ್ರಿಂದ ನಿಮಗೆ ಸರಿಯಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಾಗುತ್ತೆ.
ಯಾವಾಗಲೂ ಇರುವಂತಹ ವಿಷಯವನ್ನು ಇರುವಂತೆಯೇ ತಿಳಿಸ್ಬೇಕು, ಅದನ್ನು ವೈಭವೀಕರಣ ಮಾಡಿ ತಿಳಿಸಬಾರ್ದು. ಏನಾಗುತ್ತೆ, ಈ ಕಾಲದಲ್ಲಿ ಮಾನವರು ಆ ರೀತಿ ಇಷ್ಟಪಡ್ತಾರೆ ಮತ್ತು ಹಾಗೆ ಮಾಡಿಯೂ ತೋರಿಸ್ತಾರೆ. ಯಾವುದೇ ಒಂದು ವಿಷಯವನ್ನು ಹಾಗೆ ಮಾಡಿ ತೋರಿಸಲಾಗುತ್ತೆ. ಸತ್ಯತೆಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಳ್ಬಹುದು. ನೋಡಿ, ರಿಯಾಲಿಟಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಒಂದಿಷ್ಟು ತಾಳ್ಮೆಯಿಂದ, ಒಂದಿಷ್ಟು ಸೂಕ್ಷ್ಮ ಭಾವದಿಂದ ನೀವು ಯೋಚಿಸಿದರೆ ನಿಮಗೆ ಅರ್ಥ ಆಗುತ್ತೆ. ಈ ಸತ್ಯತೆಗಳನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ನಿಮ್ಮ ಭವಿಷ್ಯದ ತಯಾರಿಯನ್ನು ಮಾಡಿಕೊಳ್ಬೇಕಾಗಿದೆ. ನನಗೆ ಕೆಲವು ವಿಡಿಯೋಗಳನ್ನು ಕೆಲವರು ಶೇರ್ ಮಾಡುತ್ತಾರೆ. ಎರಡು ದಿನದ ಹಿಂದೆ ನನಗೆ ಒಬ್ಬರಿಂದ ಶೇರ್ ಆದಂತಹ ವಿಡಿಯೋ, ಸಿಂಹರಾಶಿಯವರ ಭವಿಷ್ಯವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ವೈಭವೀಕರಿಸಿ ಹೇಳಲಾಗಿದೆ. ಅಂದರೆ ಏನು ಹಾಗಾಗತ್ತೆ, ಹೀಗಾಗತ್ತೆ, ಮುಟ್ಟಿದ್ದೆಲ್ಲ ಚಿನ್ನ, ಈ ರೀತಿಯಲ್ಲಿ ವೈಭವೀಕರಣ ಮಾಡಿ ತಿಳಿಸಲಾಗಿದೆ. ಆದರೆ ಈ ರೀತಿ ತಿಳಿಸೋದ್ರಿಂದ ಸಾಮಾನ್ಯವಾದಂತಹ ಮುಗ್ಧ ಜನರ ಭಾವನೆಗಳೊಂದಿಗೆ ಆಟವಾಡಿದಂತೆ ಆಗುತ್ತೆ. ಯಾವುದೇ ವಿಷಯವನ್ನು ಇಷ್ಟೊಂದು ವೈಭವವಾಗಿ ತೋರಿಸ್ಬಾರ್ದು. ಸತ್ಯ ಸತ್ಯವೇ, ಸತ್ಯವನ್ನು ಸತ್ಯವಾಗಿ ತೋರಿಸ್ಬೇಕು. ನೀವು ಸತ್ಯಕ್ಕೆ ಬೇರೆ ಏನೋ ಏನೋ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಅರ್ಥೈಸಿಕೊಳ್ಬೇಕು. ದೀಪ ಯಾವತ್ತು ದೀಪವೇ, ಜ್ಯೋತಿ ಯಾವತ್ತು ಜ್ಯೋತಿಯೇ. ಅದನ್ನು ಬೇರೆ ಏನೋ ನೀವು ಮಾಡಲಿಕ್ಕೆ ಹೋದರೆ ಕೈ ಸುಡುತ್ತೆ. ಹಾಗೆ ಆ ರೀತಿ ಸತ್ಯದ ವಿಷಯಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇವೆ. ಅಷ್ಟಕ್ಕೂ ಒಬ್ಬರ ನಿಖರವಾದಂಥ ಭವಿಷ್ಯವನ್ನು ತಿಳಿಸ್ಬೇಕಾದ್ರೆ ನಮಗೆ ಬಹಳಷ್ಟು ಪರಿಶೀಲನೆಯನ್ನು ಮಾಡುವಂತಹ ಒಂದು ಅಗತ್ಯವಿರುತ್ತೆ. ಅವರ ವೈಯಕ್ತಿಕ ಜಾತಕ ಪರಿಶೀಲನೆ ಆಗಬೇಕು ಮತ್ತು ಪ್ರತಿ ವ್ಯಕ್ತಿಯ ಹಿನ್ನೆಲೆಯು ಬೇರೆ ಬೇರೆಯೇ ಆಗಿರುತ್ತೆ. ಗೋಚಾರದ ಫಲಗಳನ್ನು ಎಷ್ಟು ನೀವು ಅರ್ಥೈಸಿಕೊಳ್ತೀರಾ ಅಷ್ಟು ಅರ್ಥೈಸಿಕೊಳ್ಳೋದು ಒಳ್ಳೆಯದು. ಇದೆಲ್ಲದಕ್ಕಿಂತಲೂ ಮುಖ್ಯವಾದುದು ಪ್ರಯತ್ನವೇ ಆಗಿರಬೇಕು.
ನಿರಂತರವಾದಂತಹ ಪ್ರಯತ್ನವನ್ನು ನೀವು ಪಡ್ತಾ ಇರಬೇಕು. ಸತ್ಯಕ್ಕೆ ಎಂದೂ ಅಪಚಾರವಾಗುವುದನ್ನು ಸಹಿಸಬಾರದು. ಎಲ್ಲಿ ತಪ್ಪು ನಡೀತಾ ಇದೆ ಅಲ್ಲಿ ಅದನ್ನು ಅಬ್ಜೆಕ್ಷನ್ ಮಾಡಬೇಕಾಗತ್ತೆ. ಮತ್ತು ನೀವು ನಿಮ್ಮ ಮಾರ್ಗದಲ್ಲಿ ಸರಿಯಾದುದನ್ನು ಮಾಡುತ್ತಾ ನೀವು ಸಾಧಿಸಬೇಕಾಗಿದೆ. ಯಾವಾಗ ವ್ಯಕ್ತಿಯು ಈ ರೀತಿ ಸ್ಟ್ರಾಂಗ್ ಆಗಿ ಸರಿಯಾದಂತಹ ಮಾರ್ಗದಲ್ಲಿ ಇರ್ತಾರೆ, ಅಂಥ ವ್ಯಕ್ತಿಗಳೇ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡುವಂಥದ್ದು. ಇದನ್ನು ನೀವು ಸರಿಯಾಗಿ ಅರ್ಥೈಸಿಕೊಳ್ಬೇಕು. ಗ್ರಹಗಳು, ಮಾನವರು, ಜಗತ್ತು, ಪ್ರಕೃತಿ ಎಲ್ಲವನ್ನ ಸೂಕ್ಷ್ಮವಾಗಿ ಅರ್ಥೈಸಿಕೊಳ್ಬೇಕು ಅನ್ನುವಂತಹ ಆಲೋಚನೆಯಿಂದ ಈ ರೀತಿ ನಾನು ಮಾತಾಡ್ತಾ ಇದ್ದೇನೆ. ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ನೀವು ಹೀಗೆ ಆಗ್ತೀರಾ ಹಾಗೆ ಆಗ್ತೀರಾ ಅನ್ ಅನ್ನುವಂತಹ ಮಾತನ್ನು ಕೇಳಿ ಪ್ರಯತ್ನವನ್ನು ಪಡದೇ ಇರಬೇಡಿ. ಪ್ರಯತ್ನವನ್ನು ಪಡೆದಿದ್ದರೆ ನೀವು ಏನೂ ಆಗಲು ಸಾಧ್ಯವಿಲ್ಲ. ನಿಮಗೆ ಕೋಟಿ ಹಣವಿದ್ದರೂ, ನಿಮ್ಮ ಬಳಿ ನೂರು ಜನವಿದ್ದರೂ ಪ್ರಯತ್ನವನ್ನು ಪಡೆದಿದ್ದರೆ ನಿಮಗೇನೂ ಸಿಗುವುದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿರಂತರವಾದಂತಹ ಪ್ರಯತ್ನಕ್ಕೆ ನಿಜವಾದಂತಹ ಒಂದು ಸಾಧನೆಯ ಫಲ ಸಿಗುತ್ತೆ. ಅಂಥ ಪ್ರಯತ್ನದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನೀವು ಪ್ರಯತ್ನಿಸುವಂತಹ, ಇಚ್ಛಿಸುವಂತಹ ಶುಭ ಕರ್ಮಗಳು ನೆರವೇರುವಂತಾಗಬೇಕು, ಇಷ್ಟಾರ್ಥಗಳು ಸಿದ್ಧಿಸುವಂತ ಆಗಬೇಕು ಅನ್ನುವಂತಹ ಪ್ರಾರ್ಥನೆಯನ್ನು ಪ್ರಕೃತಿಯಲ್ಲಿ ಶಿವನಾರಾಯಣರಲ್ಲಿ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.